ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿನ್ನುವಿನ ಮದುವೆಯ ದಿನ ಅನಿರೀಕ್ಷಿತ ಘಟನೆಯೊಂದು ನಡೆಯುತ್ತದೆ. ಆ ಆಘಾತವನ್ನು ಸಹಿಸಲಾರದ ಅವಳ ತಂದೆ ವಿವಾಹ ಮಂಟಪದಲ್ಲಿ ಕುಸಿದು ಬೀಳುತ್ತಾರೆ. ಚಿನ್ನು ಮತ್ತು ಅವಳ ತಾಯಿ ಇಬ್ಬರು ಆದ ಆಘಾತದಿಂದ ಏನು ಮಾಡಬೇಕೆಂದೇ ಅರಿಯದೆ ಅಳುತ್ತಾ ಕೂತಿದ್ದರೆ ಚಿಕಿತ್ಸಾ ತಕ್ಷಣವೇ ತಂದೆಯನ್ನು ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಾಳೆ. ಹಾಗಾದರೆ ಅಂದು ಏನಾಯಿತು? ಅಕ್ಕ ತಂಗಿಯರಲ್ಲಿ ಅಕ್ಕ ತುಂಬ ಮೃದು ಸ್ವಭಾವದವಳಾದರೆ ಚಿಕಿತ್ಸಾ ತುಂಬ ಭಾವುಕ ಜೀವಿ. ಅವಳು ತುಂಬ ಧೈರ್ಯವಂತೆ, ಆದರೆ ಅವಳ ಮನಸ್ಸು ಮಾತ್ರ ತುಂಬ ಮೃದು. ಯಾರೇ ಕಷ್ಟದಲ್ಲಿದ್ದರೂ ನೋಡಿಕೊಂಡು ಕೂರಲಾಗುತ್ತಿರಲಿಲ್ಲ ಅವಳಿಗೆ. ಅವರಿಗೆ ಸಹಾಯ ಮಾಡಲು ತಾನಾಗಿಯೇ ಮುಂದೆ ಬಂದು ನಿಲ್ಲುತ್ತಿದ್ದಳು. ಅದರಿಂದ ತನಗೆ ಏನಾದರೂ ಅಪಾಯವಿದೆಯಾ ಎಂದು ನೋಡುತ್ತಿರಲಿಲ್ಲ. ಅದೇ ಇಂದು ಅವಳಿಗೆ ಸಂಕಷ್ಟವನ್ನು ತಂದೊಡ್ಡಿದ್ದು. ಅವಳ ಅವಳ ಅತ್ಯಮೂಲ್ಯವಾದ ಚಿನ್ನದ ಸರ ಕಳೆದುಕೊಂಡಿದ್ದಾಳೆ. ಇನ್ನಿಲ್ಲದ ನೋವು ದುಃಖದಿಂದ ಅವಳ ಕಣ್ಣು ಹನಿಗೂಡಿತು. ಇದುವರೆಗೂ ಅವಳು ತನ್ನ ತಂದೆ ಪ್ರೀತಿಯಿಂದ ತೆಗೆದುಕೊಟ್ಟ ಪ್ರತಿಯೊಂದು ವಸ್ತುವನ್ನು ತುಂಬ ಮುತುವರ್ಜಿಯಿಂದ ಶೇಖರಿಸಿ ಇಡುತ್ತಿದ್ದಳು. ಅವಳಿಗೆ ಬುದ್ಧಿ ಬಂದಾಗಿನಿಂದ ತಂದೆ ತೆಗೆದುಕೊಟ್ಟ ಪ್ರತಿ ಡ್ರೆಸ್ ಕೂಡ ಅವಳ ಬಳಿ ಇತ್ತು. ಎಷ್ಟೋ ಬಾರಿ ಚಿನ್ಮಯಿ ಆ ಬಗ್ಗೆ ಕಮೆಂಟ್ ಮಾಡುತ್ತಿದ್ದುದು ಉಂಟು. ಅಕ್ಕ ತಂಗಿ ಇಬ್ಬರಿಗೂ ಐದು ವರ್ಷದ ವ್ಯತ್ಯಾಸವಿತ್ತು. ಆಗ ಚಿನ್ನುಗೆ ಇನ್ನೂ ಕೆಲಸ ಸಿಕ್ಕಿರಲಿಲ್ಲ. ಐದು ವರ್ಷಗಳ ಹಿಂದಿನ ಒಂದು ದಿನ ಅವರ ತಂದೆ ತಾಯಿ ವರ್ಷಕ್ಕೆ ಎರಡು ಮೂರು ಬಟ್ಟೆಗಳನ್ನು ಮಾತ್ರ ತೆಗೆದುಕೊಡುತ್ತಿದ್ದರು ಅಷ್ಟೇ. ತನ್ನ ಡ್ರೆಸ್ಗಳನ್ನು ಹಾಕಿ ಬೋರ್ ಹೊಡೆಯುತ್ತಿದ್ದ ಚಿನ್ನುಗೆ ಎಲ್ಲೋ ಹೋಗಬೇಕಾದರೆ ತಂಗಿಯ ಚೂಡಿದಾರ ಹಾಕಿಕೊಂಡು ಹೋಗೋಣ ಎಂದು ಅವಳ ಕಬೋರ್ಡ್ ತೆರೆದಾಗ ಆಶ್ಚರ್ಯವೇ ಕಾದಿತ್ತು. ಇದೇನೇ ಇದು, ಹಳೆ ಬಟ್ಟೆಯ ಮ್ಯೂಸಿಯಂ ಇದ್ದ ಹಾಗಿದೆಯಲ್ಲೇ, ನಿನ್ನ ಕಬೋರ್ಡ್ ನೋಡಿದ್ರೆ ತುಂಬ ಬಟ್ಟೆಗಳಿವೆ, ಯಾವುದಾದ್ರೂ ಒಳ್ಳೆಯದು ತಗೊಂಡು ಹಾಕೋಣ ಅಂತ ನೋಡಿದ್ರೆ ಯೂಸ್ ಮಾಡೋ ಬಟ್ಟೆಗಳ ಬದಲು ಯೂಸ್ ಮಾಡೋಕೆ ಆಗದೇ ಇರೋದೇ ಜಾಸ್ತಿ ಇದೆಯಲ್ಲೇ ಎಂದು ಒಂದು ದಿನ ತನ್ನಷ್ಟಕ್ಕೆ ಗೊಣಗಿಕೊಂಡ ಚಿನ್ಮಯಿ ಬಳಿಕ ತಂಗಿಯನ್ನು ಕರೆದು ಹೇಳಿದಳು. ಚಿತ್ತಿ, ನಿನ್ನ ಮದುವೆಯಾಗುವವನು ತುಂಬ ಪುಣ್ಯ ಮಾಡಿದ್ದಾನೆ ಕಣೆ ಎಂದಾಗ, ಆಂ ನೀನೇನಾದರೂ ಆಸ್ಟ್ರಾಲಜಿ ಸ್ಟಡಿ ಮಾಡಿಕೊಂಡು ಹೇಳ್ತಾ ಇರೋದಾ ಅಥವಾ ಯಾರಾದರೂ ಶಕುನ ನುಡಿಯುವವರು ನಿನ್ನ ಹತ್ರ ಹಾಗೆ ಹೇಳಿದ್ರಾ? ಆಶ್ಚರ್ಯದಿಂದ ತನ್ನ ಬಟ್ಟಲು ಕಣ್ಣುಗಳನ್ನು ಮತ್ತು ಅರಳಿಸುತ್ತಾ ಅಕ್ಕನನ್ನು ಪ್ರಶ್ನಿಸಿದ್ದಳು ಚಿಕಿತ್ಸಾ. ಅಂಥದ್ದೇನೂ ಇಲ್ಲ ಕಣೆ, ನಿನ್ನ ಈ ಹಳೆ ಬಟ್ಟೆಗಳ ಮ್ಯೂಸಿಯಂ ನೋಡಿ ಹೇಳ್ತಾ ಇದ್ದೀನಿ. ಎಂಟು ಹತ್ತು ವರ್ಷದ ಮಕ್ಕಳು ಹಾಕುವ ಬಟ್ಟೆಗಳನ್ನೆಲ್ಲ ಯಾಕೆ ಎತ್ತಿಟ್ಕೊಂಡಿದ್ದೀಯಾ? ಇದ್ಯಾಕೆ ನಿನ್ನ ಮಕ್ಕಳಿಗೆ ಅಂತಾನಾ? ನಿನ್ನ ಮಕ್ಕಳಿಗೆ ಇದನ್ನು ಯೂಸ್ ಮಾಡ್ತೀನಿ ಅಂದರೆ ನಿನ್ನ ಗಂಡ ನಿಜವಾಗ್ಲೂ ಅದೃಷ್ಟವಂತನೇ ಅಲ್ವಾ, ಅವನ ದುಡ್ಡು ಉಳಿಯುತ್ತೆ ಎಂಬ ಅರ್ಥದಲ್ಲಿ ಹೇಳಿದ್ದಳು ಚಿನ್ಮಯಿ. ಅಕ್ಕ ಬೇಕೆಂದೇ ತನ್ನ ಕಾಲೆಳೆದು ರೇಗಿಸುತ್ತಿದ್ದಾಳೆಂದು ಅರಿವಾದ ಚಿಕಿತ್ಸಾ ಅವಳ ಮೇಲೆ ನಸು ಮುನಿದು ಹೇಳಿದಳು. ಮೊದಲು ನಿನ್ನನ್ನು ಮನೆಯಿಂದ ಆಚೆ ರವಾನಿಸೋದು, ಆಮೇಲೆ ನನ್ನ ಚಾನ್ಸು. ಅಂದರೆ ಅಮ್ಮ ಅವರು ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀರಾ ಹೇಗೆ? ಮೇಡಮ್ ಅವರು ಸ್ವಕಾರ್ಯಕ್ಕಾಗಿ ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ ಹೇಗೆ? ಏನಮ್ಮ ಸಮಾಚಾರ? ಹುಬ್ಬೇರಿಸಿ ಅಕ್ಕನನ್ನು ಪ್ರಶ್ನಿಸಿದ್ದಳು ಚಿಕಿತ್ಸಾ. ಹಾಗೇನೂ ಇಲ್ವೇ, ನಿನ್ನ ರೇಗಿಸೋಕೆ ಅಂತ ಹೇಳಿದ್ರೆ ನನ್ನ ಬುಡಕ್ಕೆ ಬತ್ತಿ ಇಡ್ತಿದ್ದೀಯಲ್ಲೇ. ಆಯ್ತಮ್ಮ, ನಿನ್ನ ತಂಟೆಗೆ ನಾನಿನ್ನು ಬರಲ್ಲ. ಈ ವಿಷಯಕ್ಕೆ ಇತಿಶ್ರೀ ಹಾಡಲು ಇಚ್ಛಿಸಿದ್ದಳು ಚಿನ್ಮಯಿ.
ಆದರೆ ಚಿಕಿತ್ಸಾ ಅಕ್ಕನನ್ನು ಬಿಡಬೇಕಲ್ಲ. ನಿನ್ಗೊಂದು ಗಾದೆ ಮಾತು ನೆನಪಿದ್ಯಾ ಅಕ್ಕ? ತಮ್ಮಂಗೆ ಮದುವೆ ಆಗ್ಬೇಕು ಅಂತ ಆಸೆ ಇತ್ತಂತೆ. ಅವನು ತಂದೆ ಬಳಿ ಅಪ್ಪಾ ಅಣ್ಣಂಗೆ ಯಾವಾಗ ಮದುವೆ ಮಾಡಿಸ್ತೀರಾ ಅಂತ ಕೇಳಿದ್ರಂತೆ. ಇದು ಕೂಡ ಸೇಮ್ ಕೇಸ್ ತಾನೆ. ಈಗ ನಂಗೆ ಕನ್ಫರ್ಮ್ ಆಯ್ತು ಅಮ್ಮಾವ್ರಿಗೆ ಆದಷ್ಟು ಬೇಗ ಮದುವೆ ಆಗ್ಬೇಕು ಅನ್ನೋ ಆಸೆ ಹತ್ಕೊಂಡ್ಬಿಟ್ಟಿದೆ ಅಂತ. ಅದಕ್ಕೇನಂತೆ, ಪಪ್ಪನ ಹತ್ರ ಹೇಳೋಣ, ಆದಷ್ಟು ಬೇಗ ವಾಲಗ ಊದಿಸಿ ಬಿಡೋಣ. ಅವಳಿಗೆ ಅಕ್ಕನನ್ನು ರೇಗಿಸಲು ಒಂದು ಒಳ್ಳೆಯ ಅಸ್ತ್ರ ಸಿಕ್ಕಂತೆ ಆದಾಗ ಅವಳನ್ನು ರೇಗಿಸಲಾರಂಭಿಸಿದ್ದಳು. ಚಿನ್ನುವಿನ ಮುಖ ಆಗಲೇ ಕೆಂಪೇರಿತ್ತು ತಂಗಿಯನ್ನು ಸುಮ್ಮನೆ ರೇಗಿಸಿದ್ದು ಎಂಬ ಭಾವನೆಯಿಂದ. ಹಾಗೇನೂ ಇಲ್ವೇ, ಹೋಗಿ ಹೋಗಿ ನಿನ್ನ ರೇಗಿಸೋಕೆ ಹೊರಟ್ನಲ್ಲ, ನಂಗೆ ಬುದ್ಧಿ ಇಲ್ಲ ಎಂದು ಅಷ್ಟಕ್ಕೆ ಸುಮ್ಮನಾಗಿದ್ದಳು ಚಿನ್ಮಯಿ. ಆದರೆ ಚಿಕಿತ್ಸಾಗೆ ಅಷ್ಟಕ್ಕೆ ಬಿಡುವ ಮನಸ್ಸಿರಲಿಲ್ಲ. ನಿಂಗೆ ಮದುವೆಯಾಗ್ಬೇಕು ಅಂದ್ರೆ ಡೈರೆಕ್ಟಾಗಿ ಪಪ್ಪನ ಹತ್ರ ಹೇಳೋಕೆ ಆಗಿಲ್ಲ ಅಂದ್ರೆ ನನ್ನ ಹತ್ರ ಹೇಳ್ಬಿಡು. ನಾನು ಈಗ್ಲೇ ಪಪ್ಪನ ಹತ್ರ ನಿಮ್ಮ ಸುಪುತ್ರಿಗೆ ಗಂಡು ನೋಡೋಕೆ ಶುರು ಮಾಡ್ಕೊಂಡ್ಬಿಡಿ ಪಪ್ಪಾ ಅಂತ ಹೇಳ್ತೀನಿ ಎಂದು ರೇಗಿಸಿದಳು. ನಂಗೆ ಮದುವೆ ಬೇಡ, ನಿಮ್ಮ ಚಿಕ್ಕಮಗಳಿಗೆ ಗಂಡು ಹುಡುಕಿ ಅಂತ ಹೇಳ್ತೀನಿ ತಾನು ಬಿಡದೆ ಹೇಳಿದ್ದಳು ಚಿನ್ನು. ಹೇ, ಏನನ್ಕೊಂಡಿದೀಯ ನನ್ನ? ನಂಗೀಗ ಹದಿನೈದು ವರ್ಷ ಆಗಿರೋದಷ್ಟೇ. ಚೈಲ್ಡ್ ಮ್ಯಾರೇಜ್ ಮಾಡ್ತಾರಾ ಯಾರಾದ್ರೂ? ನಂಗೀಗ ಮದುವೆ ಮಾಡೋಕೆ ಹೊರಟ್ರೆ ಬಾಲ್ಯ ವಿವಾಹ ಮಾಡ್ತಾ ಇದ್ದೀರಾ ಅಂತ ಪಪ್ಪನ್ನ ಜೈಲಿಗೆ ಹಾಕ್ಬಿಡ್ತಾರಷ್ಟೇ. ನಾನು ಮದುವೆ ಆಗಲ್ಲ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಕ್ಕ. ಮೊದ್ಲು ನಂಗೆ ಎಜುಕೇಶನ್, ಆಮೇಲೆ ಅದೆಲ್ಲ. ನನ್ನ ಹೃದಯ ತುಂಬ ಗಟ್ಟಿಯಾಗಿದೆ. ಅದನ್ನ ಯಾಮಾರಿಸೋಕಾಗ್ಲಿ ಕದಿಯೋಕಾಗ್ಲಿ ಅಂತಿಂಥ ಗಂಡುಗಳಿಂದ ಸಾಧ್ಯವಿಲ್ಲ ಕಣೇ. ಬಹುಶಃ ಆ ಬ್ರಹ್ಮ ನಂಗೋಸ್ಕರ ಇನ್ನೂ ಗಂಡನ್ನ ಸೃಷ್ಟಿ ಮಾಡಿಲ್ಲ ಅನ್ಸುತ್ತೆ ಅಂದು ಆ ವಿಷಯಕ್ಕೆ ಅಲ್ಲೇ ಮುಕ್ತಾಯ ಹಾಡಿದ್ದರು ಅಕ್ಕ ತಂಗಿಯರಿಬ್ಬರು. ಸಮಯ ಸಿಕ್ಕಾಗಲೆಲ್ಲ ಚಿನ್ನು ತಂಗಿಯನ್ನು ಯಾವುದಾದ್ರೂ ಹಳೆಯ ಹರಕಲು ಬಟ್ಟೆಗಳನ್ನ, ಗುಜರಿಗೆ ಹಾಕೋ ಸಾಮಾನುಗಳನ್ನ ನಿಂಗೆ ಗಿಫ್ಟ್ ಅಂತ ಕೊಟ್ರೆ ನಿಂಗೆ ತುಂಬಾ ಖುಷಿ ಆಗ್ಬೋದು ಅನ್ಸುತ್ತೆ ಎಂದು ಚಿನ್ನು ತಂಗಿಯನ್ನು ರೇಗಿಸುತ್ತಿದ್ದಳು. ನೀನು ತಪ್ಪು ತಿಳ್ಕೊಂಡಿದೀಯ ಅಕ್ಕ, ನಂಗೆ ಹಳೇದು ಹೊಸದು ಅಂತ ಇಲ್ಲ. ಯಾರಾದ್ರೂ ಪ್ರೀತಿಯಿಂದ ಏನಾದ್ರೂ ಕೊಟ್ರೆ ನಾನದನ್ನ ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಎಂದಿದ್ದಳು ತುಂಬಾ ಭಾವುಕತೆಯಿಂದ. ಆಗ ಅವಳ ಧ್ವನಿ ಆರ್ದ್ರವಾಗಿತ್ತು. ಅವಳ ಧ್ವನಿಯಲ್ಲಿದ್ದ ವ್ಯತ್ಯಾಸವನ್ನು ಕಂಡು ಚಿನ್ನು ಮತ್ತೆಂದೂ ಅವಳನ್ನು ಆ ವಿಷಯದಲ್ಲಿ ರೇಗಿಸಲು ಹೋಗಿರಲಿಲ್ಲ. ಹಳೆಯ ನೆನಪು ಸಿನೆಮಾ ರೀಲಿನಂತೆ ಚಿಕಿತ್ಸಾಳ ಮನದಲ್ಲಿ ಮೂಡಿ ಮರೆಯಾಗಿತ್ತು. ಅವಳ ಕಣ್ಣಿನಿಂದ ಹನಿಗಳು ಜಾರುತ್ತಿದ್ದವು. ಅಂದು ರಾತ್ರಿ ಸರಿಯಾಗಿ ನಿದ್ದೆ ಮಾಡಲಾಗಿರಲಿಲ್ಲ ಚಿಕಿತ್ಸಾಗೆ. ಇಷ್ಟು ದಿನ ತನ್ನ ಮೈಮುಟ್ಟಲು ಯಾರೂ ಬಂದಿರಲಿಲ್ಲ. ಅದಕ್ಕೆ ತನ್ನ ತಂದೆ ಕೊಟ್ಟಿರುವ ಚಿನ್ನದ ಸರವೇ ಕಾರಣ ಎಂಬ ಭಾವನೆ ಚಿಕಿತ್ಸಾಗೆ. ಅದು ತನ್ನ ರಕ್ಷಾಕವಚ ಮಾತ್ರವಲ್ಲ, ಹೇಗಾದರೂ ಮಾಡಿ ಅದನ್ನು ಮರಳಿ ಪಡೆಯಲೇಬೇಕು. ಅಂದು ರಾತ್ರಿ ಹೇಗೆ ಕಳೆಯಿತೋ ಗೊತ್ತಿಲ್ಲ. ಮರುದಿನ ಬೆಳಗ್ಗೆ ಸ್ನಾನ ಮುಗಿಸಿ ಹೊರಬಂದವಳು ತನ್ನ ಆತ್ಮೀಯ ಗೆಳತಿಯಾದ ರಾಶಿಗೆ ಕಾಲ್ ಮಾಡಿದ್ದಳು. ಅವಳ ಕಾಲ್ ಕಂಡು, ಹಾಯ್ ಚಿತ್ತ, ಏನೇ ಇದು, ಪ್ರಪಂಚದ ಮೂರನೇ ಅದ್ಭುತ ಏನೋ ಅಂದ್ಕೊಂಡೆ. ನೀನು ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡ್ತೀಯಾ ಅಂದ್ರೆ ಸಮಥಿಂಗ್ ಸೀರಿಯಸ್ ಅಂತಾನೆ ಅರ್ಥ. ಏನಮ್ಮ ಸಮಾಚಾರ ಎಂದು ಕೇಳಿದಳು. ಅಳುವೇ ಬಂದಂತಾಯಿತು ಚಿಕಿತ್ಸಾಗೆ. ರಾಶಿ, ನನ್ನ ಚಿನ್ನದ ಸರ ಎಲ್ಲೋ ಕಳೆದುಹೋಗಿದೆ ಕಣೆ, ಅಪ್ಪ ಕೊಡಿಸಿದ್ದು. ಅದೇ ನಾನು ಡೈಲಿ ಹಾಕ್ತೀನಲ್ಲ ಅದು. ಹಿಂದಿನ ದಿನ ಆ ವ್ಯಕ್ತಿಯನ್ನು ಹುಡುಕಿ ಅದು ಸಿಗದೆ ನಿರಾಸೆಯಿಂದ ಬೇರೆ ದಾರಿ.
ಕಾಣದೆ ಗೆಳತಿಯ ಬಳಿ ತನ್ನ ಸಂಕಷ್ಟವನ್ನು ಹಂಚಿಕೊಳ್ಳುತ್ತಿದ್ದಾಳೆ. ನಿನ್ನಂತಹ ಜವಾಬ್ದಾರಿ ಇರೋ ಹುಡುಗಿ ಚಿನ್ನದ ಸರ ಕಳ್ಕೊಂಡೆ ಅಂದ್ರೆ ನಂಬೋಕಾಗುತ್ತಾ? ಆವತ್ತು ಒಂದ್ಸಲ ನನ್ನ ಸರ ನಾನು ಡ್ರೆಸ್ ಚೇಂಜ್ ಮಾಡುವಾಗ ಟಾಪ್ನ ಬಟನ್ಗೆ ಸಿಕ್ಕಾಕೊಂಡಿತ್ತು. ಹಾಗೆ ಏನಾದ್ರೂ ಆಗಿರ್ಬಹುದು. ಸರಿಯಾಗಿ ಹುಡುಕು. ಅಥವಾ ಇನ್ನೆಲ್ಲಾದ್ರೂ ಇಟ್ಟುಬಿಟ್ಟು ಬಂದಿದ್ರೆ ನೆನಪು ಮಾಡ್ಕೊ ಗೆಳತಿಗೆ ಸಲಹೆಯಿತ್ತಿದ್ದಳು ರಾಶಿ. ಇಲ್ಲ ಕಣೆ, ಮೊನ್ನೆ ರಾತ್ರಿ ಒಬ್ಬರಿಗೆ ಸಹಾಯ ಮಾಡೋಕೆ ಅಂತ ಹೋಗಿ ಬಹುಶಃ ಅವರ ಶರ್ಟ್ನ ಬಟನ್ನಲ್ಲಿ ಸಿಕ್ಕಾಕೊಂಡಿದೆ ಅನ್ಸುತ್ತೆ. ಅದನ್ನ ಕಳ್ಕೊಂಡು ನಿನ್ನೆ ರಾತ್ರಿ. ಇದ್ದಕ್ಕಿದ್ದಂತೆ ಅವಳ ಗಂಟಲು ಉಬ್ಬಿಬಂದು ಮುಂದೆ ಮಾತಾಡಲಾಗದೆ ತಟಸ್ಥಳಾದಳು. ಬಳಿಕ ಸಾವರಿಸಿಕೊಂಡು ಹಿಂದಿನ ದಿನ ನಡೆದ ಘಟನೆಯನ್ನು ಅವಳಿಗೆ ವಿವರಿಸಿದಳು. ಇಷ್ಟು ಹೊತ್ತು ಮನದಲ್ಲಿಟ್ಟುಕೊಂಡಿದ್ದ ಭಾರ ತುಸು ಕಡಿಮೆಯಾದಂತೆನಿಸಿತು ಚಿಕಿತ್ಸಾಗೆ. ಏಯ್ ಚಿತ್ತಿ, ಅಳ್ತಾ ಇದೀಯೇನೆ? ನಾವೆಲ್ಲ ನಿನ್ನ ಬ್ರೇವ್ ಗರ್ಲ್ ಅಂತಾನೆ ಕರೆಯೋದು. ನೀನು ಅಳ್ತೀಯಾ ಅಂದ್ರೆ ತುಂಬಾ ನೋವಾಗಿದೆ ನಿಂಗೆ ಅಂತ ಅರ್ಥ ಆಗುತ್ತೆ. ಹಾಸ್ಪಿಟಲ್ಗೆ ಹೋಗಿ ಹುಡುಕಿದ್ರೆ ಅವರ ಅಡ್ರೆಸ್ ಸಿಗಬಹುದು. ನಾನು ನಿನ್ನ ಜೊತೆ ಬರ್ತೀನಿ. ಇವತ್ತು ಹನ್ನೆರಡು ಗಂಟೆಗೆ ಪೋಸ್ಟಿಂಗ್ ಮುಗಿಸಿಕೊಂಡು ನಾವಿಬ್ರು ಹಾಸ್ಪಿಟಲ್ಗೆ ಹೋಗಿ ರಿಸೆಪ್ಷನಿಸ್ಟ್ ಹತ್ರ ಅಡ್ರೆಸ್ ತಿಳ್ಕೊಳ್ಳೋಣ. ಎಂದು ಹೇಳಿ ಗೆಳತಿಯನ್ನು ಕರೆದೊಯ್ದಿದ್ದಳು ರಾಶಿ. ಗೆಳತಿಯ ಹಿತನುಡಿ, ಧೈರ್ಯದ ಮಾತುಗಳಿಂದ ತುಸು ಸಮಾಧಾನವಾಗಿತ್ತು ಚಿಕಿತ್ಸಾಗೆ. ಅಲ್ಲಿ ರಿಸೆಪ್ಷನಿಸ್ಟ್ ಬಳಿ ಕೇಳಿದಾಗ ಮೊದಲು ಅವರು ಅಡ್ರೆಸ್ ಕೊಡಲು ಒಪ್ಪಿಗೆ ಕೊಡಲಿಲ್ಲ. ಕೊನೆಗೆ ಆವತ್ತು ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನೀವು ನನ್ನ ಕೈಯಲ್ಲಿ ಕೊಟ್ಟಿದ್ದ ಪ್ರತ್ಯಕ್ಷ್ ಅವರ ಚಿನ್ನದ ಸರ ಮತ್ತು ರಿಂಗ್ ನನ್ನ ಕೈಯಲ್ಲಿ ಉಳಿದಿದೆ. ಅದನ್ನ ಅವರಿಗೆ ತಲುಪಿಸೋಕೋಸ್ಕರ ಕೇಳ್ತಿದೀನಿ ಅಂತ ಹೇಳಿದಾಗ ಅಂದು ಅವಳನ್ನು ಎರಡು ಬಾರಿ ನೋಡಿದ ಅವಳ ಮುಖ ಪರಿಚಯವಿದ್ದ ಅವರು ಅಡ್ರೆಸ್ ಕೊಟ್ಟಿದ್ದರು. ಈಗ ಹುಡುಗಿಯ ಮುಖ ತುಸು ಅರಳಿದಂತೆನಿಸಿತು ರಾಶಿಗೆ. Thank you, thank you so much. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಎಂದು ಅವರಿಗೆ ಧನ್ಯವಾದಗಳನ್ನರ್ಪಿಸಿ ಗೆಳತಿಯರಿಬ್ಬರು ಅಲ್ಲಿಂದ ಹೊರಟಿದ್ದರು. ಗೆಳತಿಯರಿಬ್ಬರು ಅಂದೇ ಅವರ ಮನೆಗೆ ಹೋಗಿ ವಿಚಾರಿಸಬೇಕೆಂದು ಅವರ ಮನೆಗೆ ಹೋದಾಗ ವಾಚ್ಮನ್. ಸರ್ ಇನ್ನೂ ಹಾಸ್ಪಿಟಲ್ನಲ್ಲೇ ಇದ್ದಾರೆ. ಡಿಸ್ಚಾರ್ಜ್ ಆಗಿ ಬರೋಕೆ ಇನ್ನೂ ಒಂದು ವಾರ ಟೈಮ್ ಬೇಕು. ಅವರಮ್ಮ ಮಗನನ್ನ ನೋಡ್ಕೊಂಡಿದ್ದಾರೆ. ಮನೆಯಲ್ಲಿ ಕೆಲಸದವರು ಮಾತ್ರ ಇರೋದು ಎಂದು ಹೇಳಿದ್ದರು. ಇಷ್ಟು ದೊಡ್ಡ ಮನೆ, ಶ್ರೀಮಂತ ವ್ಯಕ್ತಿ ನಿನ್ನ ಸರವನ್ನ ಖಂಡಿತ ತಿಂದು ಹಾಕಲ್ಲ. ಬೇರೆಯವರ ಬಳಿ ವಿಚಾರಿಸಿದ್ರೆ ಏನೂ ಪ್ರಯೋಜನ ಆಗಲ್ಲ. ಆ ವ್ಯಕ್ತಿ ಹುಷಾರಾಗಿ ಬರ್ಲಿ, ಆಮೇಲೆ ಅವರಹತ್ರಾನೇ ವಿಚಾರಿಸೋಣ ಎಂದು ಗೆಳತಿಗೆ ಸಾಂತ್ವನ ಹೇಳಿ ಅವರಿಬ್ಬರೂ ಅಲ್ಲಿಂದ ಹೊರಟಿದ್ದರು. ಗೆಳತಿಯರಿಗೆ ಮನೆಯೇನೋ ಸಿಕ್ಕಿತ್ತು. ಆದರೆ ವ್ಯಕ್ತಿ ಹುಷಾರಾಗಿ ಬರುವವರೆಗೂ ಅವರು ಕಾಯಲೇಬೇಕಾಗಿತ್ತು. ಗೆಳತಿಯ ಮದುವೆ ಮುಗಿಸಿಕೊಂಡು ಮನೆಗೆ ಬಂದ ಚಿನ್ನುಗೆ ತಂಗಿಯ ಕತ್ತಿನಲ್ಲಿ ಸರ ಇಲ್ಲದ್ದು ಕಂಡು ಆತಂಕದಿಂದ ಪ್ರಶ್ನಿಸಿ ಅವಳಿಂದ ಉತ್ತರವನ್ನು ಪಡೆದುಕೊಂಡಿದ್ದಳು. ಈಗೇನೋ ಪರ್ವಾಗಿಲ್ಲ. ಆದ್ರೆ ಮನೆಗೆ ಹೋದಾಗ ಪಪ್ಪಂಗೆ ಗೊತ್ತಾಗೇ ಆಗುತ್ತೆ. ಮೊದ್ಲು ನಿನ್ನ ಕತ್ತಿನಲ್ಲಿ ಸರ ಇಲ್ಲದ್ದು ಕಂಡು ಪ್ರಶ್ನೆ ಮಾಡಿದ್ರೆ ಆಗೇನ್ ಮಾಡ್ತೀಯಾ? ತಂಗಿಯನ್ನು ಆತಂಕದಿಂದಲೇ ಪ್ರಶ್ನಿಸಿದ್ದಳು ಚಿನ್ನು. ಅದೇ ನಂಗೆ ಯೋಚನೆ ಆಗ್ತಿದೆ ಅಕ್ಕ. ಸತ್ಯಾನೇ ಹೇಳ್ತೀನಿ. ನಾನು ಯಾವತ್ತೂ ಪಪ್ಪನ ಹತ್ರ ಸುಳ್ಳು ಹೇಳಲ್ಲ ಎಂದಾಗ ಅವಳ ಕಣ್ಣಂಚು ಒದ್ದೆಯಾಗಿದ್ದು ಗಮನಿಸಿದ್ದಳು ಚಿನ್ನು. ಅಂತಹದೇ ಇನ್ನೊಂದು ಸರ ಮಾಡಿಸಿ ಕೊಡೋಣ ಎಂದರೆ ಇಬ್ಬರ ಕೈಯಲ್ಲೂ ಕಾಸು ಇರಲಿಲ್ಲ. ಚಿನ್ನುವಿನ ಮದುವೆಗೆ ಇನ್ನೂ ಒಂಬತ್ತು ದಿನಗಳು ಬಾಕಿ ಇದ್ದವು. ನಾಳೆ ಅವಳು ಊರಿಗೆ ಹೋಗಬೇಕಾಗಿತ್ತು. ಆಗಾಗ ಅಕ್ಕನ ಕಣ್ಣಂಚು ಒದ್ದೆಯಾಗುವುದನ್ನು ಕಂಡಳು ಚಿಕಿತ್ಸಾ. ಅಕ್ಕನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ತಂಗಿ ಅವಳ ಅನ್ಯಮನಸ್ಕತೆಯನ್ನು ಕಂಡು, ಅಕ್ಕ, ನಿನ್ನ ನೋಡಿದ್ರೆ ಆಕಾಶವೇ ತಲೆಯ ಮೇಲೆ ಬಿದ್ದವಳ ಹಾಗೆ ಕಾಣ್ತೀಯ. ನಿಂಗೆ ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಾನು ಪಪ್ಪನ ಹತ್ರ ಮಾತಾಡಿ ಮದುವೆ ನಿಲ್ಲಿಸೋಕೆ ಪ್ರಯತ್ನ ಮಾಡ್ತೀನಿ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನ ಧೈರ್ಯವಾಗಿ ಹೇಳಿಬಿಡು ಎಂದು ಅಕ್ಕನ ಬಳಿ ವಿಚಾರಿಸಿದಾಗ ಚಿನ್ನುವಿನ ದುಃಖದ ಕಟ್ಟೆ ಒಡೆದಿತ್ತು. ಅವಳು ಮಗುವಿನಂತೆ ತಂಗಿಯ ಮಡಿಲಲ್ಲಿ ಮಲಗಿ ನೀರವವಾಗಿ ಕಣ್ಣೀರು ಸುರಿಸಿದಳು. ನಾನು ನೋಡ್ತಾನೇ ಇದ್ದೀನಿ, ಭಾವ ನಿನ್ಹತ್ರ ಒಮ್ಮೆಯೂ ಮಾತಾಡಿದ್ದು ನಾನು ಕಂಡಿಲ್ಲ. ಬಹುಶಃ ಅವರ ಜೀವನದಲ್ಲೂ ಬೇರೆ ಯಾರಾದ್ರೂ ಇರ್ಬಹುದು ಅನ್ಸುತ್ತೆ. ನಿಂಗೂ ಮದುವೆ ಇಷ್ಟ ಇಲ್ಲ ಅಂದ್ಮೇಲೆ ಮುಂದುವರಿಯೋದು ಬೇಡ. ಈಗ್ಲೇ ಪಪ್ಪಂಗೆ ಕಾಲ್ ಮಾಡಿ ಹೇಳ್ತೀನಿ. ಚಿಕಿತ್ಸಾ ತನ್ನ ಸೆಲ್ ಫೋನ್ ತೆಗೆದು ತಂದೆಗೆ ಡಯಲ್ ಮಾಡತೊಡಗಿದಳು. ಚಿನ್ನುವಿಗೆ ಒಂದು ಸುವರ್ಣಾವಕಾಶ ಸಿಕ್ಕಿದೆ. ಅವಳು ತಂಗಿಯ ಬಳಿ ತನ್ನ ಮನದಲ್ಲಿರುವುದನ್ನು ಹೇಳಿಕೊಳ್ಳುತ್ತಾಳಾ? ಅವಳ ಮನಸ್ಸೀಗ ಡೋಲಾಯಮಾನವಾಗಿತ್ತು. ಆ ಮದುವೆ ಅವಳ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯಂತೆ. ಅವಳಿಗೆ ಎಳ್ಳಕಾಳಷ್ಟು ಇಷ್ಟವೇ ಇಲ್ಲ. ಆದರೆ ಬೇಡ ಎಂದು ಹೇಳುವ ಮನೋದಾರ್ಢ್ಯ ಅವಳಿಗಿಲ್ಲ. ಚಿಕಿತ್ಸಾ ತಂದೆಗೆ ಕಾಲ್ ಮಾಡಿದ್ದಳು. ಯಾವುದೋ ಹೇಳಿಕೊಳ್ಳಲಾಗದ ನೋವಿನಿಂದ ನರಳುತ್ತಾ ತನ್ನ ಕಾಲಲ್ಲಿ ಮಲಗಿದ್ದ ಅಕ್ಕನ ತಲೆಯನ್ನು ಮೃದುವಾಗಿ ನೇವರಿಸುತ್ತಾ ತಂದೆಗೆ ಕಾಲ್ ಮಾಡುತ್ತಿದ್ದಾಳೆ ಚಿಕಿತ್ಸಾ. ಆದರೆ ಅತ್ತ ಕಡೆಯಿಂದ ಕಾಲ್ ಸ್ವೀಕರಿಸಲಿಲ್ಲ. ಬೇಡವೇ, ಏನೂ ಹೇಳ್ಬೇಡ. ಈಗ ಮದುವೆ ಕ್ಯಾನ್ಸಲ್ ಮಾಡೋಣ ಎಂದರೆ ತಂದೆ ರೇಗಾಡಬಹುದು, ಬೈಯಬಹುದು ಎಂದು ಗೊತ್ತಿತ್ತಲ್ಲ. ಆದ್ದರಿಂದ ತಂಗಿಯ ಬಳಿ ಹೇಳಿದಳು. ಅಷ್ಟರಲ್ಲಿ ತಂದೆಯ ಕರೆ ಬಂದಿತ್ತು. ಯಾಕ್ ಚಿತ್ತಾ ಕಾಲ್ ಮಾಡಿದ್ದು ಎಂದು ಕೇಳಿದಾಗ, ಪಪ್ಪಾ, ಮದುವೆ ನಿಜ ಆದಾಗಿಂದ ಅಕ್ಕನ ಮನಸ್ಸು ಸರಿಯಿಲ್ಲ. ಪಾಪ ಅವಳಿಗೆ ಈ ಮದುವೆ ಇಷ್ಟ ಇಲ್ಲ ಅನ್ಸುತ್ತೆ. ಈ ಮದುವೆ ಕ್ಯಾನ್ಸಲ್ ಮಾಡಿಬಿಡೋಣ ಪಪ್ಪಾ ಎಂದು ಚಿಕಿತ್ಸಾ ಹೇಳಿದಾಗ ತಂದೆಗೆ ಅದು ಸರಿ ಬಂದಿರಲಿಲ್ಲ. ಚಿಕ್ಕ ಮಗಳ ಮೇಲೆ ವಿಪರೀತವಾಗಿ ರೇಗಿಬಿಟ್ಟರು. ಏನ್ಮಾತು ಅಂತ ಆಡ್ತೀಯಾ? ನಿಶ್ಚಯವಾಗಿರುವ ಮದುವೆ ಕ್ಯಾನ್ಸಲ್ ಮಾಡೋದು ಅಂದ್ರೆ ಅದೇನು ಮಕ್ಕಳ ಆಟ ಅಂತ ಅನ್ಕೊಂಡ್ಯಾ ನೀನು? ಅದು ಇನ್ನು ಒಂದು ವಾರ ಇದೆಯಷ್ಟೇ. ಈಗ ಮದುವೆ ಬೇಡ, ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ನಮ್ಮೆಲ್ಲರ ಮಾನ ಮರ್ಯಾದೆ ಹರಾಜು ಹಾಕಿದ ಹಾಗೆ. ಆವತ್ತೇ ನೀನು ಅಕ್ಕಂಗೆ ಆ ಹುಡುಗ ಬೇಡ ಅಂತ ತಕರಾರು ತೆಗೆದಿದ್ದು. ಆದರೆ ಚಿನ್ನು ಯಾವತ್ತೂ ಈ ಮದುವೆ ಬೇಡ ಅಂತ ಹೇಳಿಲ್ಲ. ಅವಳಿಗೆ ಮನಸ್ಸಿಲ್ಲ ಅಂದ್ರೆ ನನ್ನ ಹತ್ರ ಹೇಳ್ಕೋತಾ ಇದ್ಲು. ಮದುವೆ ಆಗುವವಳು ಅವಳು. ಕಿರಣ್ ಜೊತೆ ಸಂಸಾರ ಮಾಡಬೇಕಾಗಿರುವವಳು ಚಿನ್ನು ಅಂದ್ಮೇಲೆ ನಿನ್ನದೇನು ತಕರಾರು? ನೀನು ಚಿನ್ನುಗೆ ಫೋನ್ ಕೊಡು ಎಂದು ಬಿರುಸಾಗಿಯೇ ಹೇಳಿದ್ದರು ಅವಳ ತಂದೆ. ತಂಗಿಯ ಮಡಿಲಲ್ಲಿ ಮಲಗಿದ್ದ ಚಿನ್ನುಗೆ ತಂದೆಯ ಮಾತುಗಳೆಲ್ಲವೂ ಕೇಳಿಸುತ್ತಿತ್ತು. ಅವಳು ಭಯ ಆತಂಕದಿಂದ ಕಂಪಿಸತೊಡಗಿದಳು. ಪಪ್ಪಾ, ನಾನು ಹಾಗೆ ಹೇಳಿಲ್ಲ ಪಪ್ಪಾ. ಈ ಮದುವೆಗೆ ನನ್ನಿಂದ ಯಾವ ಅಡ್ಡಿಯೂ ಇಲ್ಲ. ನಾನು ಕಿರಣ್ ಅವರನ್ನ ಮದುವೆ ಆಗೋಕೆ ರೆಡಿ ಇದ್ದೀನಿ. ಪಾಪ ಚಿಕಿತ್ಸಾ ಅಕ್ಕನಿಗೋಸ್ಕರ ಬ್ಯಾಟ್ ಬೀಸಲು ಹೋಗಿ ತಂದೆಯ ಕೋಪಕ್ಕೆ ಗುರಿಯಾಗಿ ಬಿಟ್ಟಳು. ತಂದೆಯ ಕಟು ನುಡಿಗಳಿಂದ ಚಿಕಿತ್ಸಾಳ ಮನ ನೊಂದು ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಮತ್ತೆ ಹತ್ತು ನಿಮಿಷಗಳಷ್ಟು ದೀರ್ಘಕಾಲ ಅವಳ ತಂದೆ ಅವಳಿಗೆ ಚೆನ್ನಾಗಿ ಬೈದಿದ್ದರು, ಉಪದೇಶ ಮಾಡಿದ್ದರು. ತನ್ನಿಂದಾಗಿ ತಂಗಿ ತಂದೆಯ ಸಿಟ್ಟಿಗೆ ಆಹುತಿಯಾಗಿದ್ದು ತುಂಬಾ ಬೇಸರವಾಗಿತ್ತು ಚಿನ್ನುಗೆ. ಮೇಲುದನಿಯಲ್ಲಿ ತಂಗಿಯ ಕ್ಷಮೆ ಯಾಚಿಸಿದಳು. ಅಪ್ಪ ನಂಗೆ ಬೈದಿದ್ದಕ್ಕೆ ಬೇಜಾರಿಲ್ಲ. ಆದ್ರೆ ನಿನ್ನ ಜೀವನವನ್ನ ನೀನು ಕೈಯಾರೆ ಹಾಳ್ಮಾಡ್ಕೋತಿದ್ದೀಯಲ್ಲ, ಅದಕ್ಕೆ ನಂಗೆ ಹೆಚ್ಚು ಬೇಸರ ಆಗ್ತಾ ಇರೋದು. ಈ ಮದುವೆ ನಿಂತಿದ್ರೆ ನಂಗೆ ಇಷ್ಟು ನೋವಾಗ್ತಾ ಇರ್ಲಿಲ್ಲ ಅಕ್ಕ. ಅದೇನೋ ಹೇಳ್ತಾರಲ್ಲ, ಹಣೆಬರಹ ಯಾರಿಂದನೂ ಚೇಂಜ್ ಮಾಡೋಕೆ ಆಗಲ್ಲ ಅಂತ. ಒಂದ್ವೇಳೆ ನಾವು ಅಂದ್ಕೊಂಡಿರೋದೇ ತಪ್ಪಾಗಿ ಭಾವ ಒಳ್ಳೆಯವರಾದ್ರೆ, ನಿನ್ನ ಜೀವನ ಸರಿಹೋದ್ರೆ ನಂಗೆ ಅದಕ್ಕಿಂತ ಹೆಚ್ಚು ಬೇರೇನೂ ಬೇಡ. ಈಗಲೂ ಅಕ್ಕನಿಗೆ ಶುಭವನ್ನೇ ಹಾರೈಸಿದ್ದಳು ತಂಗಿ ಚಿಕಿತ್ಸಾ. ವೀಕ್ಷಕರೇ, ನಾನು ಇಲ್ಲಿ ಒಂದು ಮನೆಯ ಅಕ್ಕ ತಂಗಿಯರ ಪ್ರೀತಿಯ ಬಗ್ಗೆ ಹೇಳಿದ್ದೀನಿ. ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ ತಿಳಿಸಿ.
ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.